ಕಾಸು ಇಲ್ದಿರೋ ರೆಡಿ ಕೂಡ ಮಾಡಿಸಿಲ್ಲ. ಇದಕ್ಕೆ ಈ ಥರ ಹಾಕ್ಕೊಬಿಡೋಣ. ಹಾಕ್ಕೊಬಿಟ್ಟು
ಇವನ್ನೇ ನೋಡ್ತೀರಾ?
ಎಪಿಸೋಡ್ ಡೇ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಸೆವೆನ್ ಮಂತ್ಸಿಂದ ನಮ್ಮ ಮನೇಲಿರೋ ಕಷ್ಟ, ಅಯ್ಯಪ್ಪ ಸಮಯ ಪಡಬಾರ್ದು, ಬಾಧೆಗಳು ಜಾಸ್ತಿ ಆಗ್ಬಿಟ್ಟಿದ್ದಾವೆ. ಮತ್ತೆ ಕಂಟಿನ್ಯೂ ಮಾಡ್ಲಾ ಬೇಡಲಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಕಣ್ಣಿಗೆ ಮಾಡ್ಲಂತ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸರಿ ಮೋಡ, ಒಂದ್ಸರಿ ಮಳೆ, ಒಂದ್ಸರಿ ಬಿಸಿಲು. ಇವತ್ತು ಏಯ್
ಶುಭಂ.
ನಿನ್ನೆಯದು ನಿನ್ನೆಗೆ, ನಾಳೆಯದು ನಾಳೆಗೆ.
ಅವ್ರಿಗೆ ಅವ್ರಿಗೆ ಮೋಸ ಮಾಡ್ಕೊಂಡಿರೋರೆಲ್ಲ ತುಂಬಾ ಚೆನ್ನಾಗಿದ್ದಾರೆ, ತುಂಬಾ ಚೆನ್ನಾಗಿದ್ದಾರೆ.
ಏನಂದೆ ಇನ್ನೊಂದ್ಸಲ?
ಇದು ನಮ್ ದೇಶ ಅಂದ್ರೆ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. Morning ಏನೇ ಫ್ರೆಂಡ್ಸ್, ಎಷ್ಟು ಮೋಡ ಅಂದರೆ ಎಷ್ಟು ಚಳಿ ಆಗ್ತಿತ್ತು, ಎಷ್ಟು ಒಳ್ಳೆ ಕ್ಲೈಮೇಟ್ ಗೊತ್ತಾ. ಬೆಳಗ್ಗೆನೇ ಏನಾದರೂ ಬೋಂಡ ಬಜ್ಜಿ ತಿನ್ನಬೇಕು ಅಂತ ಅನಿಸ್ತಿತ್ತು, ಅಷ್ಟು ಒಳ್ಳೆ ಕ್ಲೈಮೇಟು. ಇವತ್ತು ಮಾರ್ನಿಂಗ್ ಏನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ವಿ ಫ್ರೆಂಡ್ಸ್. ವೀಡಿಯೋನ ಕೊನೆ ತನಕ ವಾಚ್ ಮಾಡಿ. ಇವತ್ತಿನ ವಿಡಿಯೋ ಸ್ವಲ್ಪ ಇಷ್ಟ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋಗೆ ತಪ್ಪಂದ್ರೆ ಲೈಕನ್ನು ಮಾಡಿ ಫ್ರೆಂಡ್ಸ್. ನೀವು ಮಾಡೋ ಲೈಕು ಸಬ್ಸ್ಕ್ರೈಬ್ ನನಗೆ ತುಂಬ ಮೋಟಿವೇಟ್ ಸಿಗುತ್ತೆ ಇನ್ನು ಜಾಸ್ತಿ ವಿಡಿಯೋಗಳನ್ನು ಮಾಡೋದಕ್ಕೆ. ಸೊ ಫಸ್ಟ್ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಯಾವ ಥರ ಅಂತಂದರೆ ಫಸ್ಟ್ ರೈಸ್ ಮಾಡಬೇಕು ಅಂತ ಅಂದ್ಕೊಂಡು ಫ್ರೆಂಡ್ಸ್, ನೈಟು ಮಾಡಿ ಇಟ್ಟಿದ್ದೆ. ಪಾತ್ರೆಗಳೆಲ್ಲ ಒಂದು ತೊಳೆದೇ ಇರಲಿಲ್ಲ, ಅಷ್ಟು ಸೋಂಬೇರಿ ಆಗಿಬಿಟ್ಟಿದ್ದೀನಿ. ಈ ನಡುವೆ ಅಂತೂ ಎಷ್ಟು ಟಯರ್ಡು, ಎಷ್ಟು ಕೆಲಸ. ವರ್ಕಿಂಗ್ ವುಮನ್ ಅಂತಂದರೆ ಅಷ್ಟು ಈಸಿ ಅಲ್ಲ ಅನ್ನೋದು ಹೌದು ನಿಜ ಫ್ರೆಂಡ್ಸ್. ಯಾಕಂದರೆ ಮನೆಯಲ್ಲೂ ಮಾಡಿ ಹೊರಗಡೆ ಮಾಡೋದು ಸ್ವಲ್ಪ ಕಷ್ಟನೇ. ಬಟ್ ಇವತ್ತು ನಾನು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ರೈಸ್ಗೆ ಇಟ್ಕೊಳ್ಳೋಣ ಅಂತ ರೈಸ್ಗೆ ಇಟ್ಟಿದ್ದೀನಿ. ರೈಸ್ಗೆ ಇಟ್ಬಿಟ್ಟು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದ್ಕೊಂಡಾದ್ರೆ ಫಸ್ಟ್ ನಾನು ಬೆಂಡೆಕಾಯಿ ಗೊಜ್ಜು ಮಾಡೋಣ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಮೊನ್ನೆ ಶನಿವಾರ ತೊಗೊಬಂದಿದ್ದು, ಇನ್ನೂ ಹಾಗೆ ಇತ್ತು, ಕೆಟ್ಟೋಗ್ಬಿಡುತ್ತೆ ಅಂತಾನೆ ಭಯ ಇತ್ತು. ಸರಿ ಬೆಂಡೆಕಾಯಿ ಗೊಜ್ಜು ಮಾಡೋಣ ಅಂತಲೇ ಡೇ ಸ್ಟಾರ್ಟ್ ಮಾಡಿದ್ದು. ಟಿಫನ್ ಐಟಮ್ಗೆ ಟಿಫನ್ಗೆ ಅಡುಗೆ ಮಾಡೋಣ ಅಂದ್ಕೊಂಡು ಆಮೇಲೆ ನೋಡಿದ್ರೆ ಕ್ಯಾರೆಟ್ ಕುಲ್ಲೋಗ್ಬಿಟ್ಟಿತ್ತು ಫ್ರೆಂಡ್ಸ್. ಆಮೇಲೆ ಭಯ ಬಿದ್ದೋಗ್ಬಿಟ್ಟೆ, ಇಪ್ಪತ್ತು ರೂಪಾಯಿ ಕೊಟ್ಟು ತೊಗೊಬಂದಿದ್ದೀನಿ, ಈ ಕ್ಯಾರೆಟ್ ಹೋಗ್ಬಿಟ್ರೆ ವೇಸ್ಟ್ ಆಗಿಬಿಡುತ್ತೆ, ಫಸ್ಟು ಕ್ಯಾರೆಟಲ್ಲಿ ಏನಾದರೂ ಮಾಡೋಣ ಅಂದ್ಕೊಂಡು ಕ್ಯಾರೆಟ್ ರೈಸ್ ಮಾಡೋಣ ಅಂತ ಅನ್ಕೊಂಡು ಮಾಡ್ತಿದ್ದೀನಿ ಫ್ರೆಂಡ್ಸ್. ನಾನು ಫಸ್ಟ್ ಟೈಮ್ ಮಾಡಿದ್ದೀನಿ ನಿಜವಾಗ್ಲೂ. ಮತ್ತು ಯಾವುದು ಯೂಟ್ಯೂಬಲ್ಲಿ ರೆಫರೆನ್ಸು ತೊಗೊಂಡಿಲ್ಲ, ಏನು ತೊಗೊಂಡಿಲ್ಲ. ಲೆಮನ್ ರೈಸ್ ಮಾಡೋ ಥರನೇ ಮಾಡೋಣ, ಚೆನ್ನಾಗಿ ಬರುತ್ತೆ ಅಂತ ನಾನೇ ಒಂದು ಐಡಿಯಾ ತಗೊಂಡು ಓಕೆ ಇವತ್ತು ಕ್ಯಾರೆಟ್ ರೈಸ್ ಮಾಡೋಣ, ಡಿಫ್ರೆಂಟಾಗಿ ನಾನೇ ಹೊಸ್ದಾಗಿ ಕಂಡುಹಿಡ್ತಿರೋಂತಹ ರೆಸಿಪಿ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ನಾನು ಹೇಗೆ ಮಾಡಿದ್ನ ಹಾಗೆ ಮಾಡಿ, because ಈ ವಾಯ್ಸ್ ಓವರ್ ಕೊಡೋಷ್ಟರಲ್ಲಿ ನನಗೆ ಅದು ಹೇಗಿತ್ತು ಅಂತ ಆಲ್ರೆಡಿ ಗೊತ್ತಾಗಿರುತ್ತೆ, ಹಾಗಾಗಿ ಹೇಳ್ತಿದ್ದೀನಿ.
ಸಖತ್ತು ಸೂಪರು ಸೂಪರ್ ಅನ್ನೋರು ವರ್ಡ್ಗೆ ಸಮಾನಾರ್ಥಕ ಪದಗಳು ಏನೇನೆಲ್ಲ ಇದಾವೆ ಎಲ್ಲ ನೀವೇ ಆ್ಯಡ್ ಮಾಡ್ಕೊಬಿಡಿ, ಯಾಕಂದ್ರೆ ಅಷ್ಟು ಚೆನ್ನಾಗಿತ್ತು. ಫೈನಲಿ ಎಲ್ಲ ಫ್ರೆಂಡ್ಸ್ ಎಲ್ಲ ಎಷ್ಟು ಕ್ಯಾರೆಟ್ ಇತ್ತು ಎಲ್ಲನೂ ಕೂಡ ತುಬ್ಕೊಬಿಟ್ಟೆ. ಒಂದೇ ಒಂದು ಕ್ಯಾರೆಟ್ ಮಾತ್ರ ತಿಂದೆ ನಾನು ಬೆಳಗ್ಗೆ ಆ ಖಾಲಿ ಹೋಟೆಲ್ ತಿಂದಿದ್ದಕ್ಕೆ ಸೂಪರಾಗಿತ್ತು. ಈ ಕ್ಯಾರೆಟ್ ಜ್ಯೂಸ್ ಮಾಡೋದು ಕುಡಿಯೋದು ಅಭ್ಯಾಸ ಮಾಡ್ಕೋಬೇಕು ಫ್ರೆಂಡ್ಸ್, ಯಾಕಂದರೆ ಅಷ್ಟು ಸಖತ್ತಾಗಿತ್ತು, ತಿನ್ನೋಕ್ಕೆ ಅಷ್ಟು ಚೆನ್ನಾಗಿದೆ. ಇನ್ನು ಜ್ಯೂಸ್ ಎಷ್ಟು ಚೆನ್ನಾಗಿರ್ಬೋದು. ಸಮ್ಟೈಮ್ಸು ತಿನ್ನೋಕ್ಕಾಗೋದು ಜ್ಯೂಸ್ ಮಾಡ್ಕೊಂಡು ಕುಡಿಯೋಕ್ಕಾಗಲ್ಲ, ಜ್ಯೂಸ್ ಮಾಡ್ಕೊಂಡು ಕುಡಿಯೋ ಅಂಥದ್ದು ತಿನ್ನೋಕ್ಕಾಗೋದಿಲ್ಲ. ಆದರೆ ನನಗೆ ತಿನ್ನಬೇಕಾದ್ರೆ ಹಾಗನ್ನಿಸ್ತು, ಚೆನ್ನಾಗಿತ್ತು ಅನ್ನೋ ಕಾರಣಕ್ಕೆ. ಬೆಳಗ್ಗೆನೇ ಇದು ತುರ್ಬ್ಕೊಂಡು ಮಾಡೋದೆಲ್ಲ ಕಷ್ಟ ಫ್ರೆಂಡ್ಸ್. ಫ್ರಿಜ್ಜಲ್ಲಾದರೆ ತುರ್ಬಿಟ್ಕೊಂಡು ನೈಟು ಬೆಳಗ್ಗೆ ಎದ್ದು ಮಾಡ್ಕೋಬೋದು, ಈಸಿ ಆಗಿಬಿಡುತ್ತೆ. ಈ ಪಲಾವ್ ಮಾಡೋದು ಏನೇ ಮಾಡಿದ್ರು ಅಷ್ಟೇ ಫ್ರಿಜ್ಜಲ್ಲಿ ಇಟ್ಕೊಂಡು ಬೆಳಗ್ಗೆ ಮಾಡ್ಕೋಬೋದು. ನನಗೆ ಇದು ಮಾಡೋ ಐಡಿಯಾನೇ ಇರಲಿಲ್ಲ, ಏನು ಮಾಡೋದು ಟೈಮ್ ಇರಲಿಲ್ಲ, ಮತ್ತು ಬೆಳಗ್ಗೆ ಹೊತ್ತು ಟೈಮ್ ಆಗಿಬಿಡುತ್ತೆ ಫ್ರೆಂಡ್ಸ್, ಹಂಗಾಗಿ ಮಾಡೋಕ್ಕೆ ಕಷ್ಟ. ಬಟ್ ಕ್ಯಾರೆಟ್ ಸಂಜೆ ಅಷ್ಟರಲ್ಲಿ ಇರೋದು ಡೌಟೆ, ಯಾಕಂದರೆ ಇವತ್ತು ಕ್ಲೈಮೇಟ್ ನಿಮಗೆ ಗೊತ್ತು, ಒಂದ್ಸರಿ ಮೋಡ, ಒಂದ್ಸರಿ ಮಳೆ, ಒಂದ್ಸರಿ ಬಿಸಿಲು, ಗೊತ್ತೇ ಆಗ್ತಿಲ್ಲ ಫ್ರೆಂಡ್ಸ್ ಏನಕ್ಕೆ ಈ ಥರ ಕ್ಲೈಮೇಟ್ ಚೇಂಜ್ ಆಗ್ತಿದೆ ಅಂತ. ಮನುಷ್ಯನ ಹೆಂಗೆ ಚೇಂಜ್ ಆಗ್ತಾ ಇದ್ದಾನೋ ಹಂಗೆ ಪ್ರಕೃತಿ ಕೂಡ ಚೇಂಜ್ ಆಗ್ತಿದೆ ಅನ್ನೋದಕ್ಕೆ ಇದೇ ಕಾರಣ, ಇದೇನೇ ಪ್ರತ್ಯಕ್ಷ ಸಾಕ್ಷಿ ಅಂತಲೇ ಹೇಳ್ಬೋದು. ಸೊ ಫೈನಲ್ ಎಲ್ಲ ಕೂಡ ಕ್ಲೀನಾಗಿ ತುರ್ಬಿಟ್ಕೊಬಿಟ್ಟೆ. ಇವಾಗ ಚಿತ್ರಾನ್ನಕ್ಕೆ ಏನೇನು ಹಾಕ್ತೀವಿ ನಾವು, ಉದ್ದಿನ ಬೇಳೆ, ಆಮೇಲೆ ಕಡಲೆಬೇಳೆ, ಕಡಲೆ ಬೀಜ. ಸೊ ಇಷ್ಟು ಕೂಡ ಮೂರು ಹಾಕಿ ಒಂದು ಎರಡು ನಿಮಿಷ ಫ್ರೈ ಮಾಡಿಬಿಟ್ಟು ಆಯಿಲ್ ಹಾಕ್ಕೊಂಡು ಮತ್ತೆ ಅದನ್ನು ಕೂಡ ಫ್ರೈ ಮಾಡ್ಕೊತಿದ್ದೀನಿ. ನೋಡಿ ಫ್ರೆಂಡ್ಸ್, ಅಂದರೆ ಲೆಮನ್ ರೈಸ್ಗೆ ಯಾವ ಥರ ಏನೆಲ್ಲ ಹಾಕ್ಕೊಂತೀರೋ ಅದೇ ಥರನೇ ಎತ್ಕೊಂಡಿದ್ದೀನಿ. ಲೆಮನ್ ರೈಸ್ಗೆ ಲೆಮನ್ ಒಂದು ಹಾಕ್ಕೊಂಡಿಲ್ಲ, ಇಲ್ಲಿ ಲೆಮನ್ ಇರಲಿಲ್ಲ, ಸೊ ಲೆಮನ್ ಹಾಕ್ಕೊಂಡಿಲ್ಲ. ಮತ್ತು ಹುಳಿನೂ ಏನೂ ಹಾಕ್ಕೊಂಡಿಲ್ಲ ಫ್ರೆಂಡ್ಸ್, ಟೊಮೆಟೊನೇ ಎರಡು ತಗೊಂಡಿದ್ದು ದಪ್ಪ ದಪ್ಪದೇನೆ. ಸ್ವಲ್ಪ ಟೊಮೆಟೊ ಜಾಸ್ತಿ ಹಾಕೊಬಿಟ್ರೆ ಒಂಥರ ಟೊಮೆಟೊ ಚಿತ್ರಾನ್ನ ಮಾಡ್ತೀವಲ್ಲ ಅದೇ ಥರನೇ ಮಾಡ್ಬೋದು, ಬಟ್ ಕ್ಯಾರೆಟ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ನೋಡಿ ನಾನು ಹಸಿರು ಮೆಣಸಿನ್ಕಾಯಿ ಜಾಸ್ತಿ ತೊಗೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಮತ್ತು ಏನು ಒಂದು ಈರುಳ್ಳಿ, ಈ ಬೇಳೆಕಾಳುಗಳು ಮತ್ತು ಸ್ವಲ್ಪ ಸಾಸಿವೆ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ ಆಯಿಲಲ್ಲಿ. ಅಂದರೆ ಚಿತ್ರಾನ್ನಕ್ಕೆ ಈ ಥರ ಏನು ಏನು ಕ್ಯಾರೆಟ್ ರೈಸ್ಗಾಗಿರ್ಬೋದು ಅಥವಾ ಆನಿಯನ್ ರೈಸು ಮತ್ತು ಪೊಟ್ಯಾಟೊ ರೈಸ್ಗೆ ಇವಾಗೆಲ್ಲ ಸ್ವಲ್ಪ ಆಯಿಲ್ ಜಾಸ್ತಿ ಬೇಕಾಗುತ್ತೆ ಫ್ರೆಂಡ್ಸ್, ಅದು ಕಾಮನಾಗಿ ಗೊತ್ತಿರುವಂಥ ವಿಷಯನೇ. ಇಲ್ಲಿ ಸ್ವಲ್ಪ ಈರುಳ್ಳಿ ಸ್ವಲ್ಪ ಬೇಗ ಬೇಯ್ಕೊಂಡ್ಲಿ, ಮತ್ತು ಟೈಮ್ ಇರಲಿಲ್ಲ ಫ್ರೆಂಡ್ಸ್ ಬೆಳಗ್ಗೆ, ಅದಕ್ಕೆ ಸ್ವಲ್ಪ ಬೇಗನೆ ಬೇಯಲಿ ಅಂದ್ಬಿಟ್ಟು ಉಪ್ಪು ಹಾಕ್ಕೊಬಿಟ್ಟೆ ಸ್ವಲ್ಪ. ಅಂದರೆ ಫಸ್ಟೇ ನೋಡ್ಕೊಂಬಿಟ್ಟೆ ಎಷ್ಟು ಬೇಕೋ ಅಷ್ಟು ಚಿತ್ರಾನ್ನ ಥರನೇ. ಮತ್ತು ಕ್ಯಾರೆಟ್ಗೂ ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ವ, ಸೊ ನೋಡಿಕೊಂಡು ಯಾವಾಗೂ ಲೆಮನ್ ರೈಸ್ ಹಾಕೋದಕ್ಕಿಂತ ಸ್ವಲ್ಪ ಉಪ್ಪು ಈ ಟೈಮಲ್ಲಿ ಜಾಸ್ತಿ ಹಾಕಬೇಕು, ಕ್ಯಾರೆಟ್ಗೆಲ್ಲನೂ ಉಪ್ಪಿಡಬೇಕು. ಹಾಗಾಗಿ ಇವಾಗ ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಮೇಲೆ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಮೇಲೆ ಟೊಮೆಟೊ ಕೊತ್ತಂಬರಿ ಸೊಪ್ಪು ಒಂದೇ ಸರಿ ಹಾಕ್ಕೊಂಡಿದ್ದೀನಿ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಹಾಕೋತಾರೆ ಫ್ರೆಂಡ್ಸ್, ಅಂದರೆ ಬಾಯಿ ಬಾಯಿಗೆ ಸಿಗುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಬಟ್ ಆ್ಯಕ್ಚುಲಿ ಏನಂದರೆ ಟೈ ಕೊತ್ತಂಬರಿ ಸೊಪ್ಪು ಆಯಿಲಲ್ಲಿ ಫ್ರೈ ಆಗಿದ್ಮೇಲೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಮುಂಚೆನೇ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಎರಡೇ ನಿಮಿಷ ಫ್ರೆಂಡ್ಸ್, ಅದಾದಮೇಲೆ ಹಂಗೇನೆ ಕ್ಯಾರೆಟ್ನ ಹಾಕೋಬಿಟ್ಟೆ. ಕ್ಯಾರೆಟು ಕೂಡ ತುಂಬ ಚಿಕ್ಕ ಚಿಕ್ಕದಾಗಿ ಬರುತ್ತಲ್ಲ, ಇವಾಗ ಫೋರ್ ಇನ್ ಒನ್ ಏನು ತುರ್ಬ ಮಣೆ ಇತ್ತು ನನ್ನ ಹತ್ರ, ಅದರಲ್ಲಿ ಚಿಕ್ಕ ಚಿಕ್ಕದ್ರಲ್ಲಿ ತುರ್ಬ್ಕೋಬೇಕು ಅಂತ ಅನ್ಕೊಂಡೆ. ಬಟ್ ಟೈಮ್ ಇರಲಿಲ್ಲ ಫ್ರೆಂಡ್ಸ್, ಇನ್ನೂ ಲೇಟ್ ಆಗಿಬಿಡುತ್ತೆ ಅದ್ರಲ್ಲಿ ತುರ್ಬ್ಕೊಂಡ್ರೆ. ಸ್ವಲ್ಪ ಸೈಜ್ ದೊಡ್ಡದ್ರು ಪರವಾಗಿಲ್ಲ, ಬಾಯಿ ಬಾಯಿಗೆ ಸಿಕ್ಕಿದ್ರೆ ಕ್ಯಾರೆಟ್ ರೈಸ್ ಇನ್ನೂ ಚೆನ್ನಾಗಿರುತ್ತೆ ಅಂತ ನಾನೇ ಅಂದ್ಕೊಂಡು ಸ್ವಲ್ಪ ತಪ್ಪ ತಪ್ಪನೆ ರುಬ್ಕೊಂಡಿದ್ದೀನಿ. ಹಾಗಾಗಿ ಇದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಬೇಕಲ್ವ, ಟೈಮ್ ಹಿಡಿಯುತ್ತೆ ಅಂದ್ಬಿಟ್ಟು ನಾನು ಚೆನ್ನಾಗಿ ಫ್ರೈ ಮಾಡ್ತಾ ಫ್ರೈ ಮಾಡ್ಕೊಂಡೇ ಇದೆ. ತಿರುತ್ತಾ ತಿರುತ್ತಾ ಬೇಯಿಸಿದ್ರೆ ಬೇಗ ಬೆಂದ್ಕೊಳ್ಳುತ್ತೆ. ತಿರುಗಬೇಕು, ಪ್ಲೇಟ್ ಮುಚ್ಚಬೇಕು, ತಿರುಗಬೇಕು, ಪ್ಲೇಟ್ ಮುಚ್ಚಬೇಕು, ಆ ಥರ ಮಾಡಿದ್ರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಫ್ರೆಂಡ್ಸ್. ನೀವು ಅದೇ ಥರನೇ ಮಾಡಿ. ಮತ್ತು ಜಾಸ್ತಿ ಇಟ್ಬಿಟ್ಟು ತಿರುಕೊಟ್ಲಿಲ್ಲ ಅಂದರೆ ಏನಾಗ್ಬಿಡುತ್ತೆ, ಗಟ್ಟಿ ಆಗ್ಬಿಡುತ್ತೆ, ತಳ ಅಂಟ್ಬಿಡುತ್ತೆ. ಹಾಗಾಗಿ ಹೇಳ್ತಿದ್ದೀನಿ. ಆಮೇಲೆ ಸ್ವಲ್ಪ ಸಾಂಬಾರು ಪುಡಿನ ಹಾಕಿದೆ ಫ್ರೆಂಡ್ಸ್, ಅದು ಟೇಸ್ಟ್ಗೋಸ್ಕರ ಅಷ್ಟೇ ಹಾಕಿದ್ದು. ಒಂದು ಅರ್ಧ ಸ್ಪೂನ್ ಸಾಂಬಾರು ಪುಡಿ ಹಾಕಿ ಒಂದು ಎರಡೇ ಎರಡು ನಿಮಿಷ ತಿರುಗಿ ಕೊಟ್ಬಿಟ್ಟು ಇಳಿಸ್ಕೊಬಿಟ್ಟೆ. ಇವಾಗ ನಾನು ಫುಲ್ ರೈಸ್ ಹಾಕಿ ಕಲಸಿದ್ದೀನಿ. Carrot rice ready.
ಈ ಕಲರ್ ನಂಗೆ ಬಲೆ ಚೆನ್ನಾಗಿ ಕಾಣಿಸ್ತೈತೆ. ಅಯ್ಯೋ, ಸ್ಕೈ ಬ್ಲೂ ಕಲರಾ. ಇದು ನಮ್ಮ ಹೊಸ ಸ್ವೆಟರ್ ಫ್ರೆಂಡ್ಸ್. ಇದನ್ನ ನಾನು ಎರಡನೇ ಟೈಮ್ ಹಾಕಿರೋದು ಅಂತ ಅನ್ಸುತ್ತೆ ಅಷ್ಟೇ. ಕಿವಿಗೆ ಏನಿದು ಕಾಟನ್ ಎಲ್ಲ ಇಟ್ಕೊಂಡಿದ್ದೀನಿ ಹತ್ತಿ, because full ಚಳಿ, ಫುಲ್ ಮಳೆ ನೋಡಿ ರಾತ್ರಿ ಎಲ್ಲ ಬಿದ್ದಿದೆ ಫ್ರೆಂಡ್ಸ್. ಈ ಬಟ್ಟೆ ಅಷ್ಟೇ ತುಂಬ ದಿನ ಆದ್ಮೇಲೆ ಹಾಕ್ಕೊಂಡಿದ್ದೀನಿ. ನಾನು ಹಾಕ್ಬೇಕಾದ್ರೆಲ್ಲ ತುಂಬ ದಿನ ಅಂತ ಹೇಳ್ತೀನಿ. ಕಾರಣ ಬಂದ್ಬಿಟ್ಟು ಯಾವಾಗಾದ್ರೂ ಎಲ್ಲರೂ ಒಂದಿನ ಹೋದಾಗ ಹಾಕೊಂತಿದ್ದೆ, ಇವಾಗ ಡೈಲಿ ಕೆಲ್ಸಕ್ಕೆ ಹೋಗ್ತಿದ್ದೀನಿ ಅಂತ ಅಂದ್ಬಿಟ್ಟು ನಾನು ಕೆಲ್ಸಕ್ಕೆ ಜಾಯ್ನ್ ಆಗಿ ಟೂ ವೀಕ್ಸ್ ಆಗಿದೆ ಫ್ರೆಂಡ್ಸ್. ಆದರೆ ಈ ಟಾಪ್ ಹಾಕೊಂಡು ಫಸ್ಟ್ ಟೈಮ್. ಸೊ ನಾನು ಹೇಗೆ ಕಾಣ್ತಿದ್ದೆ ಕಮೆಂಟ್ ಮಾಡಿ. ನಮ್ಮ ಆಟೋ ನೋಡ್ರಿ ತಳ್ತಾ ಇದ್ದಾರೆ. ನಮ್ಮ ಆಟೋ ರಿಪೇರಿ ಫ್ರೆಂಡ್ಸ್, ಕಾಸು ಇಲ್ದಿರೋ ರೆಡಿ ಕೂಡ ಮಾಡಿಸಿಲ್ಲ. ತಳ್ಳ ಪಾಪ, ತಳ್ಳ ಡೌನ್ ತಳ್ತೀನಿಲ್ಲ.
ಮನೆ
ಯಾವ ಇದೆ ಅಲ್ಲಿ? ಏನಕ್ಕೆ ಈ ಥರ ಟೈಮ್ಗಳಾಗ ದೇವ್ರು ಇಷ್ಟು ಪರೀಕ್ಷೆ ಮಾಡ್ತಾನ ನಮ್ಮ ಜೀವನದಾಗ? ದೇವ್ರು ದೇವ್ರು ಅನ್ನಷ್ಟಾಗ ಆನ್ ಆಗ್ಬಿಡ್ತಲ್ಲ ಪಾಪ.
ಎಲ್ಲಾರು ಚೆನ್ನಾಗಿ.
ದೇವ್ರು ಇದಾನೆ ಪಾಪ, ಅದು ದೇವ್ರು ಇದಾನೆ ಪಾಪ.
ಏ ಸುಮ್ಮನೆ ಬಾ.
ನಮ್ಮ ಮೇಲೆ ಯಾರ್ದೋ ಕೆಟ್ಟ ದೃಷ್ಟಿ ಬಿದ್ಬಿಟ್ಟೈತೆ.
ಎಲ್ಲಾರನು ಚೆನ್ನಾಗಿ ಇಕ್ಕೋಣ, ನಮ್ಮನ್ನ ನಾವು ಮಾತ್ರ ಏನ್ ಕರ್ಮ ಮಾಡಿದೀವಿ?
ದೇವ್ರ ಹಂಗೆ ಪರೀಕ್ಷೆ ಮಾಡ್ತಾವನೆ ಜಾಸ್ತಿ ನೋಡಿ.
ಏನ್ ಮಾಡೋದು, ಎಲ್ಲ ಮಾಡಿದಿರಿ ನಾವು.
ನಮ್ಮ ಕರೆಕ್ಟಾಗಿ ಸೆವೆನ್ ಮಂತ್ಸ್ ಇಂದ ನಾವು ಪಡ್ತಾರೋ ಬಾಧೆ ಇದನ್ನೆಲ್ಲ ಒಬ್ರಿಗೆ ಏನೋ ನಾವು ಹೇಳ್ಬೇಕು ಅಂತ ಎಲ್ಲ ಹೇಳ್ತಾರೆ ಫ್ರೆಂಡ್ಸ್. ಹಂಗೆ ಫ್ಲೋ ಅಲ್ಲಿ ಬಂತು, ಇವ್ರು ಆಟೋ ಕಳ್ಸಿದ್ರು ಅಂತ ಅಂದ್ಬಿಟ್ಟು ಹಂಗೆ ಹೇಳ್ತಿರೋದು. ಸೆವೆನ್ ಮಂತ್ಸ್ ಇಂದ ನಮ್ಮ ಮನೇಲಿ ಇರೋ ಕಷ್ಟ, ಅಯ್ಯಪ್ಪ ಸಮಯ ಪಡಬಾರ್ದು ಬಾಧೆಗಳು ಜಾಸ್ತಿ ಆಗ್ಬಿಟ್ಟಿದಾವೆ. ಇಲ್ಲಂದಿದ್ರೆ ಇಷ್ಟು ಕಷ್ಟದಲ್ಲೂ ಇವಾಗ ನಾನು ಹೋಗ್ಬೇಕಿತ್ತ ಟ್ರೈನಿಂಗು ಜಾಬ್ ಅನ್ಕೊಂಡು ಯೋಚನೆ ಮಾಡಿ ನೀವೇನೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲಿ ಕಿತ್ಕೊಂಡ್ ಕಿತ್ಕೊಂಡ್ ಹೋಗ್ತಾನೆ ಇದ್ರ ನಮ್ಮನ್ನ ಎತ್ತಿ ಬಿಟ್ಟಿದ್ರೆ ಸಾಕು.
ಇಲ್ಲಿ ಕಿತ್ತೆ ಅಲ್ಲಿ ಹಾಕು, ಅಲ್ಲಿ ಕಿತ್ತು ಇಲ್ಲ ಹಾಕು, ಈ ತುತ್ತು ಮುಚ್ಚು ಆ ತುತ್ತು ಮುಚ್ಚು, ಇ ಎಮ್ ಐಗಳು, ಲೋನ್ಸು, ಯಪ್ಪ ಈ ಇರೋ ಬಾಧೆ ಇನ್ನೂ ಬಾಧೆಗಳು ಇಟ್ಕೊಂಡ್ಬಿಟ್ಟಿದೀವಿ. ಅದು ಒಂದಕ್ಕೊಂದು ಒಂದಕ್ಕೊಂದು ಜಾಸ್ತಿನೇ ಆಗ್ಬಿಟ್ಟೈತೆ. ನೋಡೋಣ ಯಾವಾಗ ಕ್ಲಿಯರ್ ಆಗುತ್ತೆ. ದೇವ್ರು ಯಾವಾಗ ನಮ್ ಕಡೆ ಕಣ್ಣೆತ್ತು ನೋಡ್ತಾನೋ ಅವಾಗೆಲ್ಲ ಸರಿ ಆಗುತ್ತೆ. ಅಲ್ಲಿ
ಎಲ್ರು ಚೆನ್ನಾಗಿ ಇಕ್ಕೋಣ ನಮ್ಮನೆ.
ನಿಜ ಹೇಳ್ತೀನಿ, ನನ್ನ ಅನುಭವದ ಪ್ರಕಾರ ಒಳ್ಳೆಯವರು ಚೆನ್ನಾಗಿರಲ್ಲ, ಕೆಟ್ಟವರು ತುಂಬಾ ಚೆನ್ನಾಗಿರ್ತಾರೆ ಫ್ರೆಂಡ್ಸ್. ಅಲ್ಲಿ ಇಲ್ಲಿ ಅಲ್ಕ ಕೆಲ್ಸಗಳು ಮಾಡ್ಕೊಂಡು ಅವ್ರಿಗೆ ಇವ್ರಿಗೆ ಮೋಸ ಮಾಡ್ಕೊಂಡಿರೋರೆಲ್ಲ ತುಂಬಾ ಚೆನ್ನಾಗಿದ್ದಾರೆ. ನಾವು ಎಲ್ರು ಚೆನ್ನಾಗಿರ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾವು ನಿಯತ್ತಿಂದ ಇದೀವಲ್ಲ, ಅದಕ್ಕೆ ನಮ್ಗೆ ಕೆಟ್ಟದಾಗ್ತಿರ ತಾನೇ ಪಾಪ.
ನಮ್ಗೆ ಅದೇ ಹೊಟ್ಟೆವ್ರು ಯಾ ಯಾ ಹೆಂಗೆಂಗೆಲ್ಲೋ ಇರೋರು ಹೆಂಗೆಂಗೋ ಇದಾರೆ, ನಾನ್ ಯಾಕೆ ಈ ತರ ಅಂತ. ನಾವು ಕೆಲ್ಸಕ್ಕೆ ಹೋಗ್ತಾ ಇದ್ವಿ ರೆಡಿ ಆಗ್ಬಿಟ್ಟು. ನಾನು ಆಲ್ರೆಡಿ ಯಾವಾಗೂ ಲೇಟ್ ಫ್ರೆಂಡ್ಸ್, ಇವತ್ತು ಅದು ಸೇಮ್ ಲೇಟ್ ಆಗಿದೆ. ಏನ್ ಮಾಡೋಕ್ಕಾಗಲ್ಲ, ಅದು ಬೇರೆ ಮಳೆ ಟೈಮು, ಏನಾದ್ರು ಒಂದು ಸುಳ್ಳು ಹೇಳೋದು. ಸುಳ್ಳೆಲ್ಲ ಹೇಳಲ್ಲ ಫ್ರೆಂಡ್ಸ್, ನಾನು ಲೇಟ್ ಅಂತ ಆಫೀಸಲ್ಲಿ ಎಲ್ರಿಗೂ ಗೊತ್ತಿರೋ ವಿಷಯನೇ. ಓಕೆ, ನಾವು ಆಫೀಸ್ಗೆ ಹೋಗಿ ಮೀಟ್ ಮಾಡೋಣ. ಫ್ರೆಂಡ್ಸ್, ನಾನು ಮನೆಗೆ ಬಂದ್ಬಿಟ್ಟೆ. ಇನ್ನೂ ಟೈಮ್ ಹನ್ನೆರಡು ಗಂಟೆ ಆಗಿದೆ. ಮುಖ ನೋಡ್ರೆ ಗೊತ್ತಾಗುತ್ತೆ, ಮುಖದಲ್ಲಿ ಇನ್ನೂ ಹಾಕಿರೋ ಪೌಡ್ರು ಕೂಡ ಇನ್ನೂ ಕಮ್ಮಿ ಆಗಿರೋ ಅಂದ್ಬಿಟ್ಟು. ಸೊ ಹೋದೆ, ಹೋಗ್ಬೇಕಾದ್ರೆ ಸ್ವಲ್ಪ ಕೆಲಸ ಇತ್ತು ಬ್ಯಾಂಕ್ ಹತ್ರ ಅಂದ್ಬಿಟ್ಟು ಬ್ಯಾಂಕ್ ಹತ್ರ ಹೋದೆ. ಬ್ಯಾಂಕ್ ಹತ್ರ ಹೋಗೋಷ್ಟರಲ್ಲಿ ಹನ್ನೊಂದು ಗಂಟೆನೇ ಆಗೋಯ್ತು. ಸೊ ಇಷ್ಟೊತ್ತಲ್ಲಿ ಹೋದ್ರೇನು ಸರಿಯಾಗಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಮನೆಗೆ ಬಂದ್ಬಿಟ್ಟೆ ಫ್ರೆಂಡ್ಸ್. ಇವತ್ತು ಕೆಲ್ಸಕ್ಕಂತ ರೆಡಿ ಆದೆ, ಬಟ್ ಕೆಲ್ಸಕ್ಕೆ ಹೋಗೋಕ್ಕೆ ಆಗಿಲ್ಲ. ಈ ಥರ ನನಗೆ ಬೆಳಗ್ಗೆನೇ ಅಂದ್ಕೊಂಡೆ ಫ್ರೆಂಡ್ಸ್, ಎದ್ದೊಳ್ಬೇಕಾದ್ರೇ ಸಕ್ಕ ಒಂಥರ ಕಷ್ಟ ಅಂತ ಅನಿಸ್ತಿತ್ತು. ಅಂದರೆ ಬೆಳಗ್ಗೆ ಎದ್ದು ರೆಡಿಯಾಗಿ ಕೆಲಸ ಎಲ್ಲ ಮಾಡಿಬಿಟ್ಟು ಮತ್ತೆ ಹೋಗಿ ಮತ್ತೆ ಬಂದು ಮನೆ ಕೆಲಸ ಎಲ್ಲ ಮಾಡಿ ಯಾಕೋ ನನ್ನ ಕೈಲಿ ಮ್ಯಾನೇಜ್ ಮಾಡೋಕೆ ಆಗ್ತಾಯಿಲ್ಲ ಅನಿಸ್ತೈತೆ. ಮ್ಯಾನೇಜ್ ಮಾಡೋಕೆ ಆಗಿದ್ರು ಕೂಡ ಕಷ್ಟಪಟ್ಟು ಈ ಒಂದು ಹದಿನೈದು ದಿನ ಕೆಲಸ ಮಾಡಿಬಿಟ್ಟಿದ್ದೀನಿ. ಮತ್ತೆ ಕಂಟಿನ್ಯೂ ಮಾಡಲಾ ಬೇಡಲಾ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಈಸಿ ವರ್ಕ್ ಕುತ್ಕೊಂಡು ಮಾಡೋದು, ಬಟ್ ಕುತ್ಕೊಂಡು ಮಾಡೋದು ಈ ಟೈಮಲ್ಲಿ ನನಗೆ ಕಷ್ಟ ಆಗ್ತಿದೆ. Because operation ಆಗಿದೆ ಅಲ್ವಾ, ಸೊ ಅದಿನ್ನೂ ಕುತ್ಕೊಂಡೇ ಇದ್ದರೆ ಬೆನ್ನು ಬರ್ತೈತೆ. ಮತ್ತು ಬಂದು ಬೆಳಗ್ಗೆ ಎದ್ದೊಳಕ್ಕೆ ಆಗಲ್ಲ ಫ್ರೆಂಡ್ಸ್, ನನಗೆ ಫುಲ್ ಒಂಥರ ಟಯರ್ಡ್ ಆಗ್ತಿರ್ತೈತೆ. ಅಮ್ಮ ಸ್ಟಾರ್ಟಿಂಗಲ್ಲೇ ಬೇಡ ಇನ್ನೂ ಸ್ವಲ್ಪ ದಿನ ಅಂತಂದರು. ನಾನು ಯಾರ ಮಾತು ಕೇಳ್ದಿರ ಹೋದೆ. ಇವಾಗ ಏನು ಮಾಡೋದು ಅಂತ ಕನ್ಫ್ಯೂಷನಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಹೋಗೋದಾ ಬೇಡವಾ ಏನು ಎತ್ತ ಕತೆ ಅಂದ್ಬಿಟ್ಟು. ಸೊ ನೋಡೋಣ, ಇವತ್ತು ಫುಲ್ಲು ಸ್ವಲ್ಪ ರೆಸ್ಟ್ ತೊಗೊತೀನಿ. ಬೆಳಗ್ಗೆ ಮೂಡಿದ್ರೆ ಹೋಗೋದು, ಇಲ್ಲ ಅಂತಂದರೆ ಏನಾದ್ರು ಒಂದು ಹೇಳೋದು ಫ್ರೆಂಡ್ಸ್, ಇಲ್ಲಾಂದರೆ ಏನು ಮಾಡೋಕ್ಕಾಗುತ್ತೆ. ಇಂಟ್ರೆಸ್ಟ್ ಇಲ್ಲ ಅಂದಾಗ ಡಬಲ್ ಮೈಂಡಲ್ಲಿ ಇಟ್ಕೊಂಡು ಕೆಲಸ ಮಾಡಿದ್ರೆ ಹೀಗೆ ಆಗೋದು. ನನಗೆ ಹೋಗ್ಲಾ ಬೇಡವಾ, ನಾನು ಹೋಗ್ತಿರೋದು ಸರಿನಾ, ಇವಾಗ ಮಾಡೋದು ಸರಿನಾ, ಇಸ್ ತುಂಬ ಒಂಥರ ಕನ್ಫ್ಯೂಷನಲ್ಲೇ ಹೋಗ್ತಾ ಇದ್ದೆ. ನನಗೂ ಸ್ವಲ್ಪ ಟ್ರೈನಿಂಗ್ ಆಗುತ್ತೆ, ಮುಂದೆ ಫ್ಯೂಚರ್ ಚೆನ್ನಾಗಿರುತ್ತೆ ಅಂದ್ಕೊಂಡೆ. ಎಲ್ಲನೂ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್ ನನಗೆ ಇದರಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ, ಹಾಗಾಗಿ ಏನೂ ಹೇಳ್ಕೊತ ಇಲ್ಲ. ಬಟ್ ಕನ್ಫ್ಯೂಷನಲ್ಲೇ ಇದ್ದೆ, ಹೋಗೋದಾ ಬೇಡವಾ, ಏನು ಕೆಲ್ಸಕ್ಕೆ ಹೋಗೋದಾ ಏನು ಕತೆ ಅಂದ್ಕೊಂಡು. ಇವಾಗ ಸಮ್ಟೈಮ್ಸ್ ನಂಗೆ ಟಯರ್ಡ್ ಅಂತ ಅನಿಸುತ್ತೆ, ಸಮ್ಟೈಮ್ಸ್ ಆಗೋದಿಲ್ಲ, ಸುತ್ತಾರ ಮೆದುಳೋಕ್ಕಾಗಲ್ಲ. ಈ ಥರ ಎಲ್ಲ ಇದ್ದರೂ ಕೂಡ ನಾನು ಹೋಗ್ತಾ ಇದ್ದೀನಿ. ಸ್ವಲ್ಪ ನಮ್ಮ ಹಸ್ಬೆಂಡ್ಗೂ ಸ್ವಲ್ಪ ಈಸಿ ಆಗುತ್ತೆ ಅನ್ನೋ ಕಾರಣವೂ ಹೌದು, ಟ್ರೈನಿಂಗ್ ಅನ್ನೋ ಕಾರಣವೂ ಹೌದು. ನೋಡೋಣ ಫ್ರೆಂಡ್ಸ್, ನಾಳೆ ಏನಾಗುತ್ತೆ ಏನೋ ಅಂದ್ಬಿಟ್ಟು ನಾಳೆನೇ ಗೊತ್ತಾಗುತ್ತೆ ನಿಮ್ಗೆ ವೀಡಿಯೋದಲ್ಲಿ, ನನಗೇ ಗೊತ್ತಿಲ್ಲ ಏನಾಗುತ್ತೆ ನಾಳೆ ಅಂದ್ಬಿಟ್ಟು. ಸೊ ಇವಾಗ ಬಂದಿದ್ದೀವಿ, ಫಸ್ಟು ಡ್ರೆಸ್ ಚೇಂಜ್ ಮಾಡಿಬಿಟ್ಟು, ಅಂದರೆ ಇದು ಹೊಸ ಬಟ್ಟೆ ಅಲ್ಲ ಫ್ರೆಂಡ್ಸ್, ಹೊಸ ಬಟ್ಟೆ ಬಿಚ್ಚಾಕೊಡ್ಬೇಕಲ್ವ, ಹೊಸ ಬಟ್ಟೆ ಹಾಕ್ಕೊಬಾರ್ದು ಮನೇಲಿ ಇರ್ಬೇಕಾದ್ರೆ. ಸೊ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಇನ್ನೂ ನಮ್ಮ ಕೆಲಸಗಳಿದ್ದಾವೆ, ಪಾತ್ರೆಗಳು ತೊಳೆದಿಲ್ಲ ಫ್ರೆಂಡ್ಸ್. ಬೆಳಗ್ಗೆ ಅಡುಗೆ ಟೈಮ್ ಆಯಿತು ಅಂದ್ಬಿಟ್ಟು ಹಂಗೆ ಪಾತ್ರೆಗಳೆಲ್ಲ ಇಟ್ಬಿಟ್ಟು ಹಂಗೆ ಹೋಗ್ಬಿಟ್ಟೆ. ಪಾತ್ರೆಗಳು ತೊಳಿಬೇಕು, ಸಂಜೆ ಬಂದು ಮನೆಗೆ ಗುಡಿಸ್ಕೋಬೇಕು. ಬಟ್ಟೆಗಳಂತೂ ತುಂಬ ಇದ್ದಾವೆ, ಬಟ್ ಇವತ್ತು ಮನೇಲಿದ್ರೆ ಅಂತ ಒಗೆಯೋಣ ಅಂದ್ಕೊಂಡೆ. ಆದರೆ ಮೋಡ ಮುಚ್ಕೊಂಡಿದ್ದೆ, ಯಾವಾಗ ಮಳೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, because ಹನಿ ಹನಿ ಬೀಳ್ತಾನೆ ಇದೆ ಬೆಳಗ್ಗೆಯಿಂದನೂ. ಫಸ್ಟು ನಾವು ಪಾತ್ರೆ ತೊಳಿಬೇಕು. ಫಸ್ಟ್ ಒಂದು ಐದು ನಿಮಿಷ ರೆಸ್ಟ್ ಮಾಡೋಣ ಫ್ರೆಂಡ್ಸ್. ಇವಾಗ ತಾನೇ ಬಂದಿದ್ದೀವಿ. ಪೂರಿ ಇದೆ, ಅದನ್ನು ಬೇಲ್ಪುರಿ ಮಾಡ್ಕೊಂಡು ತಿನ್ನೋಣ ಅಂತ ಐಡಿಯಾ ಇದೆ. ಬೆಂಡೆಕಾಯಿ ಇದೆ, ಅದನ್ನು ಗೊಜ್ಜು ಮಾಡಬೇಕು, ಪಾತ್ರೆಗಳು ತೊಳಿಬೇಕು. ನಿಧಾನ ಮಾಡ್ಕೊಂಡು ಹೋಗೋಣ ಸಾಯಂಕಾಲ ತನಕ ಮನೇಲಿ ಇದೀವಲ್ಲ, ಜಾಲಿಯಾಗಿರ್ತೈತೆ. ಮೊನ್ನೆ ಸಂಡೇ ಆದರೂ ಕೂಡ ಒಂದು ಸ್ವಲ್ಪ ಫ್ರೀ ಕುತ್ಕೊಂಡೆ ಒಂದು ನಿಮಿಷ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್ ನಾನು. ಅಟ್ಲೀಸ್ಟ್ ಇವತ್ತು ನಾನು ರೆಸ್ಟ್ ಮಾಡೋಣ, ನಾಳೆ ಏನಾಗುತ್ತೆ ಏನೋ ಗೊತ್ತಿಲ್ಲ. ಸೊ ಇವತ್ತು ರೆಸ್ಟ್ ಮಾಡ್ಕೊಬಿಡೋಣ ಚೆನ್ನಾಗಿ.
ಕಡಲೆಪುರಿ ಇತ್ತು ಫ್ರೆಂಡ್ಸ್, ನನಗೆ ಅನ್ನಿಸ್ತು ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂತ. ಅದಕ್ಕೇ ಕಡಲೆಪುರಿ ಇತ್ತಲ್ಲ, ಬೇಲ್ಪುರಿ ಮಾಡ್ಕೊಂಡು ತಿನ್ನೋಣ ಅಂದ್ಕೊಂಡೆ. ಮೊನ್ನೆ ಬೇರೆ ತಿಂದಿದ್ದೆ ಅಲ್ವಾ ಹೊರಗಡೆ, ಸೊ ಇವಾಗ ನಾವೇ ಮಾಡ್ಕೊಂಡು ತಿಂದರೆ ಹೆಂಗೆ ಬರುತ್ತೆ ಅಂತ ಮಾಡಿದ್ದೆ.
ನಿಜ ಹೇಳ್ತೀನಿ ಫ್ರೆಂಡ್ಸ್, ಟೇಸ್ಟ್ ಮಾತ್ರ ಸಕ್ಕದಾಗಿ ಬಂದಿತ್ತು. ಆದರೆ ಒಂದೇ ಒಂದು ಫಾಲ್ಟು, ಅದು ಲಾಸ್ಟಲ್ಲಿ ಹೇಳ್ತೀನಿ. ಫಸ್ಟು ಈರುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಲೆಮನ್ ಬೇಕಿತ್ತು ಫ್ರೆಂಡ್ಸ್, ಲೆಮನ್ ಇರಲಿಲ್ಲ. ಸೊ ಲೆಮನ್ ಒಂದು ಬಿಟ್ಟರೆ ಇಷ್ಟೇ ಸಾಕಾಗ್ಬಿಡುತ್ತೆ. ಇದಕ್ಕೆ ಸಾಂಬಾರು ಪುಡಿ ಸ್ವಲ್ಪ ಹಾಕ್ಕೋಬೇಕು. ಸೊ ಸಾಂಬಾರು ಪುಡಿ ಹಾಕ್ಕೊಂಡು ಕೈಯಲ್ಲಿ ಕಿವುಚ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಇನ್ನೂ ಸಖತ್ತಾಗಿರುತ್ತೆ. ಸ್ಪೂನಲ್ಲೇ ಮಾಡ್ತೀವಿ ಅಂತಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ಅಷ್ಟೊಂದು ಸ್ವಲ್ಪ ಪರ್ಫೆಕ್ಟಾಗಿ ಆಗಲ್ಲ. ನಾನು ಒಂದೆರಡು ನಿಮಿಷ ಕ್ಯಾಮ್ರಾ ಮುಂದೆ ಮಾತ್ರ ಕೈ ಸ್ಪೂನಲ್ಲಿ ತಿರುಗಿ ಕೊಟ್ಬಿಟ್ಟು ಆಮೇಲೆ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕೋಬೇಕು ಫ್ರೆಂಡ್ಸ್. ಹೌದು, ಉಪ್ಪು ಹಾಕ್ಕೊಂಡು ಖಾರದ ಪುಡಿ ಹಾಕ್ಕೊಂಡು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಬೇಲ್ಪುರಿ ಎಷ್ಟು ಚೆನ್ನಾಗಿ ಯಾವ ಕಲರಲ್ಲಿ ಎಷ್ಟು ಸಖತ್ತಾಗಿ ಬಂದಿದೆ ಅಂದ್ಬಿಟ್ಟು. ಟೇಸ್ಟ್ ಮಾತ್ರ ಫ್ರೆಂಡ್ಸ್ ಸಖತ್ತಾಗಿ ಬಂದಿತ್ತು. ಒಂದು ಚೂರೇ ಚೂರು ಲೆಮನ್ ಹಾಕಿದ್ರೆ ಅಂತೂ ಇನ್ನೂ ಸಖತ್ತಾಗಿ ಬಂದಿರೋದು. ಅದೊಂದೇ ಕಮ್ಮಿ ಆದರೂ ಕೂಡ ಟೇಸ್ಟ್ ಏನು ಕಮ್ಮಿ ಇರಲಿಲ್ಲ ಫ್ರೆಂಡ್ಸ್, ಚೆನ್ನಾಗೇ ಬಂದಿತ್ತು ಅಂತಲೇ ಹೇಳ್ಬೋದು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ.
ಲೆಮನ್ ಒಂದು ಸ್ವಲ್ಪ ಹಾಕಿದ್ರೆ ಇನ್ನೂ ಸೂಪರ್ ಆಗಿದೆ ಫ್ರೆಂಡ್ಸ್, ಸಕ್ಕತ್ತಾಗಿದೆ. ಈರುಳ್ಳಿ ಇದ್ರೊಳಗೆ ಒಂದು ಕಡಲೆ ಬೀಜ ಐತೆ, ಒಂದು ಕಡಲೆ ಪಪ್ಪು ಇದ್ದಾವೆ, ಅದು ಟೊಮೆಟೊ, ಇಷ್ಟು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಫ್ಲೇವರು, ಖಾರ ಸಕ್ಕತ್ತಾಗಿದೆ. ಈಚೆ ಕಡೆ ಮಳೆ ಬೀಳ್ತಾ ಇದೆ. ಈಚೆ ಮಳೆ ಬೀಳ್ತಾ ಇರೋದಕ್ಕೆ ಒಳಗಡೆ ಚಳಿಗೆ ಈ ಖಾರ ಖಾರವಾಗಿ ಈ ರೆಸಿಪಿ ಸೂಪರಾಗಿದೆ ಫ್ರೆಂಡ್ಸ್, ಸಕ್ಕತ್ತಾಗಿದೆ. ಟ್ರೈ ಮಾಡಿ ನೀವು ಇದೇ ಥರ.
ಒಂದೇ ಒಂದು ಫಾಲ್ಟ್ ಅಂದ್ನಲ್ಲ ಫ್ರೆಂಡ್ಸ್, ಅದು ಬಂದ್ಬಿಟ್ಟು ಹಸಿಮೆಣಸಿನ್ಕಾಯಿ ಹಾಕ್ಬಾರ್ದಿತ್ತು. ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಲೇಬಾರ್ದಿತ್ತು. ಸಾಂಬಾರು ಪುಡಿನೇ ಸಾಕಾಗ್ತಿತ್ತು ಅಂತ ಅನ್ಸುತ್ತೆ. ಅದು ಹಸಿಮೆಣಸಿನ್ಕಾಯಿ ಬಾಯಿಗೆ ಸಿಕ್ತು, ಒಂದೆರಡು ಸ್ಪೂನ್ ಚೆನ್ನಾಗಿ ಅನಿಸ್ತು. ಆಮೇಲೆ ಆಮೇಲೆ ಜಾಸ್ತಿ ಖಾರ ಆಗ್ಬಿಡ್ತು, ಬಾಯೆಲ್ಲ ಇರೋಕ್ಕೆ ಆಗಿಲ್ಲ. ಒಂದೆರಡು ಸ್ಪೂನ್ ಸಕ್ಕರೆ ತಿಂದೆ, ಆವಾಗಲೂ ಖಾರ ಕಮ್ಮಿನೇ ಆಗಿಲ್ಲ. ಆವಾಗ ಬಂದ್ಬಿಟ್ಟು ಮಾವಿನಕಾಯಿ ನೋಡಿದೆ. ಈ ಮಾವಿನಕಾಯಿ ತಗೊಂಡು ಒಂದು ವಾರ ಆಗಿತ್ತು, ತಿಂದೇ ಇರಲಿಲ್ಲ. ಸೊ ಇವಾಗ ತಿನ್ಬೇಕು ಅಂತ ಅಂದ್ಬಿಟ್ಟು ತಿಂತಾ ಇದ್ದೀನಿ.
ನನ್ನ ಮುಖ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆಯಲ್ಲ ಫ್ರೆಂಡ್ಸ್. ಈ ಐಬ್ರೋನೇ ಸ್ವಲ್ಪ ಹೈಲೈಟ್ ಆಗಿರೋದು, ಮುಖ ಏನು ಚೆನ್ನಾಗಿಲ್ಲ, ಬಟ್ ಆ ಐಬ್ರೋ ಇನ್ನೂ ಸ್ವಲ್ಪ ಹೈಲೈಟಾಗಿ ಕಾಣಿಸಿದೆ ಅಷ್ಟೇ. ಸೊ ಪಾತ್ರೆಗಳೆಲ್ಲ ಕೂಡ ಕ್ಲೀನಾಗಿ ತೊಳೆದ್ಬಿಟ್ಟು ಬಾರ್ಲ್ ಹಾಕಿದ್ದೀನಿ, ಇದನ್ನು ಒಣಗಾಕಿದ್ದೀನಿ. ಸೊ ಇದನ್ನು ಜೋಡಿಸ್ಬೇಕು ಫ್ರೆಂಡ್ಸ್, ಇದನ್ನು ಕೆಲಸ ಹಾಕಿದೆ. ನೆಕ್ಸ್ಟ್ ನಾನಿಲ್ಲಿ ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ, ಈರುಳ್ಳಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸೊ ಇಷ್ಟು ಕೂಡ ಇಟ್ಕೊಂಡಿದ್ದೀನಿ. ಇದನ್ನು ವಾಶ್ ಮಾಡ್ಕೊಬೇಕು. ಇದ್ರ ವಾಶ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಜಜ್ಜಿ ಇಟ್ಕೋಬೇಕು. ಸೊ ಇದೇನಕ್ಕೆ ಅಂತಲೇ ಶಾಕ್ ಆಗ್ಬೋದು, ಶಾಕ್ ಆಗಲ್ಲ ಫ್ರೆಂಡ್ಸ್, ಶಾಕ್ ಆಗಲ್ಲ, ಸಾರಿ, ಅದೇ ಡೈಲಾಗೆ ಬರ್ತಿದೆ. ಅದೇನಕ್ಕೆ ಅಂತ ನಿಮ್ಗೆ ಅನ್ಸ್ಬೋದು. ಸೊ ಅದೇನಕ್ಕೆ ಅಂತಂದರೆ ಟಾಂಡಾಡಾನ್ ಇದೆ ಫ್ರೆಂಡ್ಸ್, ಬೆಂಡೆಕಾಯಿ. ಸೊ ಬೆಂಡೆಕಾಯಿ ಗ್ರೇವಿ ಅಂದರೆ ಬೆಂಡೆಕಾಯಿ ಗೊಜ್ಜು ಮಾಡೋಣ ಅಂದ್ಕೊಂಡಿದ್ದೀನಿ. ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಫಸ್ಟೇ ತೊಳೆದ್ಬಿಟ್ಟು ಕಟ್ ಮಾಡ್ಕೋಬೇಕಿತ್ತು, ನಾನು ಮರ್ತ್ಬಿಟ್ಟೆ ತೊಳೆಯೋದನ್ನು, ಅದಕ್ಕೆ ಇವಾಗ ತೊಳೆದ್ಬಿಟ್ಟು ಇಕ್ಕಿದ್ದೀನಿ ಸ್ವಲ್ಪ ಆರಲಿ ಅಂತಂದ್ಬಿಟ್ಟು. ಬಟ್ ಇದನ್ನು ಇದನ್ನು ಯಾವ ಥರ ಮ್ಯಾನೇಜ್ ಮಾಡೋದು ಅಂತ ಹೇಳಿ ಹೇಳ್ತೀನಿ. ಸೊ ಫಸ್ಟು ನಾವು ಕಸ ಹರಡಿದ್ದೀನಿ ಫ್ರೆಂಡ್ಸ್, ಇದು ತೋರಿಸ್ತೀನಿ. ಅಲ್ಲಿ ಇವಾಗ ಏನು ನಿಮಗೆ ತೋರಿಸಿದೆ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ನಾನು ಅದನ್ನು ಕಟ್ ಮಾಡೋಕ್ಕೋಗಿ ಇಷ್ಟು ಕಸ ಹರಡಿಕ್ಕಿದ್ದೀನಿ. ಸೊ ಇದನ್ನು ಇವಾಗ ಎತ್ತು ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟ್ ನಾವು ಪಾತ್ರೆಗಳನ್ನೆಲ್ಲ ಜೋಡಿಸ್ಬೇಕು. ಇದು ಹಸಿ ಕಸ. ಸೊ ಅಡುಗೆ ಮನೇಲಿ ಏನೇನೆಲ್ಲ ಯೂಸ್ ಮಾಡ್ತಾರೆ ಅದೆಲ್ಲ ಕೂಡ ಹಸಿ ಕಸ. ಪೇಪರ್ಗಳು ಅವು ಇವು ಏನಿದೆಲ್ಲ ಒಣ ಕಸ.
ನಾವು ಬೆಂಡೆಕಾಯಿ ಗೊಜ್ಜು ಮಾಡೋಣ ಫ್ರೆಂಡ್ಸ್. ನಾನು ಸಿಂಪಲಾಗಿ ಗ್ರೇವಿ ಥರ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದು ಇಷ್ಟು ದಿನ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಹೋಗ್ಬಿಡುತ್ತೆ ಹೋಗ್ಬಿಡುತ್ತೆ ಅಂದ್ಕೊಂಡು ಫೈನಲಿ ಮಾಡೋಣ ಅಂತ ಡಿಸೈಡ್ ಮಾಡಿ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮಾಡೋಣ ಫ್ರೆಂಡ್ಸ್, ನೋಡ್ಕೊಳ್ಳಿ. ನೀವು ಕೂಡ ಇದೇ ಥರ ಮಾಡ್ಕೊಂಡು ತಿಂದು ನನಗೆ ಕಮೆಂಟ್ ಮಾಡಿ ಹೇಳಬೇಕು, ಭವಾನಿ ನೀನು ಮಾಡೋದ್ರ ಮಾಡಿದ ರೆಸಿಪಿ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು. ಸೊ ಟೈಮಿನ ಐದೂವರೆ ಫ್ರೆಂಡ್ಸ್, ಅಲ್ಲಿ ಕರೆಂಟ್ ಬೇರೆ ನಂಬಿಕೆ ಇಲ್ಲ ನನಗೆ. ಹೌದು, ಇನ್ನೊಂದು ಹೇಳೋದು ಮತ್ತೆ ಫ್ರೆಂಡ್ಸ್, ಅಲ್ಲಿ ಕ್ಲೈಮೇಟ್ ಚೇಂಜ್ ಆಗ್ತಾನೆ ಇದೆ. ಒಂದು ಸರಿ ಮೋಡ, ಒಂದು ಸರಿ ಮಳೆ, ಒಂದು ಸರಿ ಬಿಸಿಲು. ಇವತ್ತಂತೂ ಡಿಫ್ರೆಂಟ್ ಡಿಫ್ರೆಂಟ್ ಕ್ಲೈಮೇಟ್ಸ್ ಎಲ್ಲ ನೋಡಿಬಿಟ್ಟೆ ನಾನು. ಸೊ ಈವ್ನಿಂಗ್ ಕರೆಂಟ್ ಹೋಗ್ಬಿಟ್ರೆ ಕತ್ಲಲ್ಲಿ ಯಾರು ಫ್ರೆಂಡ್ಸ್ ಮಾಡ್ತಾರೆ, ಅದಕ್ಕೆ ಮಾಡಿ ಇಟ್ಕೊಬಿಡೋಣ ಅಂದ್ಕೊಂಡಿದ್ದೀನಿ. ಮುದ್ದೆ ಮಾಡಿದ್ರೆ ಚೆನ್ನಾಗಿರುತ್ತೆ ಬೆಂಡೆಕಾಯಿ ಸಾಂಬಾರಿಗೆ, ಬಟ್ ರಾಗಿ ಹಸಿಟ್ಟಿಲ್ಲ, ಒಂದಿಷ್ಟೇ ಇಷ್ಟಿದೆ, ಅದು ಮುದ್ದೆಗೆ ಆಗುತ್ತಾ ಇಲ್ಲ ನೋಡೋಣ. ಫಸ್ಟು ಗೊಜ್ಜು ಮಾಡಿ ಇಟ್ಬಿಟ್ಟು ಅವ್ನು ಮುದ್ದೆ ಮಾಡೋದ ಅನ್ನ ಮಾಡೋದ ಏನು ಮಾಡೋದು ಡಿಸೈಡ್ ಮಾಡೋಣ. ಸೊ ಫಸ್ಟು ನಾವು ಬೆಂಡೆಕಾಯಿ ಗೊಜ್ಜು ಮಾಡೋಕ್ಕೆ ಒಂದು ಪ್ಯಾನ್ ತೊಗೋಬೇಕು. ಸೊ ಇದನ್ನು ಪ್ಯಾನ್ ಅಂತ ಹೇಳ್ತಾರೆ, ಕೆಲವರು ಬಾಂಡೆ ಅಂತ ಹೇಳ್ತಾರೆ. ಸೊ ಏನಾದರೂ ಅನ್ಕೋಬೋದು. ಸೊ ಈ ಥರದೊಂದು ಇಡಬೇಕು ನಾವು. ಇದನ್ನು ಇಟ್ಕೊಳ್ಳೋಣ. ಈ ಬೆಂಡೆಕಾಯಿನ ಆಯಿಲಲ್ಲಿ ಹಾಕಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಆದರೆ ನಾನು ಆಯಿಲಲ್ಲಿ ಹಾಕಿ ಫ್ರೈ ಮಾಡ್ತಿಲ್ಲ, ನೀರಲ್ಲಿ ಹಾಕಿ ತೊಳ್ಕೊಬಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಈ ನೀರೆಲ್ಲ ಹೋಗೋ ತನಕ ಸ್ವಲ್ಪ ಡ್ರೈ ಮಾಡಿಬಿಟ್ಟು ಅದಾದಮೇಲೆ ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಆಯಿಲ್ ಹಾಕಿ ಫ್ರೈ ಮಾಡೋದ್ರಿಂದ ಈ ಥರ ಒಂಥರ ಈ ಥರ ಬಂಕ ಬಂಕ ಬರುತ್ತಲ್ಲ, ಆ ಥರ ಬರೋದಿಲ್ಲ. ಸೊ ಫುಲ್ಲು ಬಂಕ ಬಂಕ ಇಲ್ದಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ಆಯಿಲ್ ಹಾಕೊಳ್ಳೋದು. ಫಸ್ಟು ಹಾಗೆ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಬಿಡೋಣ. ಕಾದಿದೆ, ಇವಾಗ ಇದಕ್ಕೆ ಹಾಕೊಳ್ಳೋಣ. ಇವಾಗ ತಾನೇ ಹೇಳಿದ್ದೀನಿ ಕರೆಂಟ್ ಹೋಗ್ಬಿಡುತ್ತೇನೋ ಅಂತ ಹೇಳಿ, ಇನ್ನೂ ಕ್ಯಾಮ್ರಾ ತಿರುಗಿಸಿಲ್ಲ, ಅಷ್ಟೊಂದು ಕರೆಂಟ್ ಹೋಗಿದೆ ಫ್ರೆಂಡ್ಸ್. ಇಷ್ಟೇ ನಮ್ಮ ಕಥೆನೇ ಇಷ್ಟು. ಸೊ ಆದ್ರೂ ಪರವಾಗಿಲ್ಲ, ಫ್ಲ್ಯಾಶ್ ಇದೆ, ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀನಿ, ನೀವು ಅಡ್ಜಸ್ಟ್ ಮಾಡ್ಕೊಂಡು ಕೊನೆ ತನಕ ನೋಡಿ ಫ್ರೆಂಡ್ಸ್. ನಾನು ಮೊನ್ನೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬಿಟ್ಟಿದ್ದೆ ಜಾಸ್ತಿ, ಅದು ಫುಲ್ಲು ಬಾಯಿಗೆ ಸಿಗ್ತಾ ಇರಲಿಲ್ಲ ಬೆಂಡೆಕಾಯಿ. ಅದಕ್ಕೆ ಇವತ್ತೊಂದು ಸ್ವಲ್ಪ ಸೈಜ್ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಬಿಡೋಣ ಫ್ರೆಂಡ್ಸ್. ಈಗ ನೋಡ್ತಾ ಇರ್ಬೋದು ನೀವು, ಈ ಥರ ಅಂದರೆ ಈ ರೇಂಜಿಗೆ ಬೆಂದಿರಬೇಕಾದ್ರೆ ಅಂದರೆ ಈ ಥರ ಫ್ರೈ ಮಾಡ್ಕೋಬೇಕು. ಸೊ ಈ ಟೈಮಲ್ಲಿ ಇದನ್ನು ತಕ್ಕೊಬಿಟ್ರೆ ಸಾಕು. ಒಂಚೂರು ಬಂಕ ಇಲ್ಲ ನೋಡಿ, ಬಂಕ ಒಂಚೂರು ಇಲ್ಲ, ಈ ಥರ ಫ್ರೈ ಮಾಡ್ಕೋಬೇಕು. ಸೊ ಈ ಟೈಮಲ್ಲಿ ಇದನ್ನು ತೆಗೆದ್ಬಿಡ್ತೀನಿ. ತೆಗೆದ್ಬಿಟ್ಟು ಸಪ್ರೇಟಾಗಿ ಒಂದು ಬಾಣಲೆಲ್ಲೋ ಅಥವಾ ಒಂದು ಪ್ಲೇಟಲ್ಲೋ ಹಾಕಿಟ್ಕೋಬೇಕು. ನೆಕ್ಸ್ಟು ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಸ್ವಲ್ಪ ಅಲ್ಲ ಫ್ರೆಂಡ್ಸ್, ಒಂದು ಮೀಡಿಯಮ್ ರೇಂಜಲ್ಲಿ ಹಾಕೋಬೇಕು, because ಇದು ಸ್ವಲ್ಪ ಆಯಿಲ್ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಜಾಸ್ತಿ ಅಂದರೆ ತುಂಬ ಜಾಸ್ತಿ ಇಲ್ಲ, ಸ್ವಲ್ಪ ಈ ರೇಂಜಿಗೆ ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಇದಕ್ಕೆ ಜೀರಿಗೆ ಹಾಕ್ಕೋಬೇಕು. ಜೀರಿಗೆ ಮತ್ತು ಸಾಸಿವೆ ಎರಡನ್ನೂ ಹಾಕ್ಕೊಳ್ಳೋಣ. ಸೊ ಇಷ್ಟಿದೆ ಜೀರಿಗೆ ಮತ್ತು ಸಾಸಿವೆ, ಕರಿಬೇವು ಹಾಕ್ಕೋಬೇಕು.
ಹಾಗೇನೆ ಈರುಳ್ಳಿ ಹಾಕೋಬೇಕು ಫ್ರೆಂಡ್ಸ್. ಎರಡು ಕಟ್ ಮಾಡ್ಕೊಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ದೊಡ್ಡ ದೊಡ್ಡ ಸೈಜ್ದು. ಸೊ ಎರಡು ಈರುಳ್ಳಿನ ಹಾಕ್ಕೊತೀನಿ. ಈರುಳ್ಳಿನ ರುಬ್ಬಿ ಹಾಕ್ಕೋಬೋದು, ಮತ್ತು ಚಾಪರ್ ಇರುತ್ತಲ್ಲ, ಸೊ ಅದರಲ್ಲಿ ಚಾಪ್ ಮಾಡಿ ಕೂಡ ಹಾಕ್ಕೋಬೋದು. ಹೆಂಗಾದರೂ ಹಾಕ್ಕೋಬೋದು ಫ್ರೆಂಡ್ಸ್. ಇದನ್ನು ರುಬ್ಬ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಚಾಪ್ ಮಾಡಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಸೊ ಇವಾಗ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡೋಣ ಆಯಿಲಲ್ಲಿ. ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗಿ ಸ್ವಲ್ಪ ಏನೋ ಕಲರ್ ಬಂದ ತಕ್ಷಣ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು ಫ್ರೆಂಡ್ಸ್. ನಾನು ಪೇಸ್ಟ್ ಇಲ್ಲ ಅಂದ್ಬಿಟ್ಟು ಶುಂಠಿ ಬೆಳ್ಳುಳ್ಳಿನ ಚೆನ್ನಾಗಿ ಚಚ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಜಜ್ಜಿ ಹಾಕ್ಕೊಂಡಿದ್ದೀನಿ, ಕುಟ್ಕೊಂಡು ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಪೇಸ್ಟ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ನಾನು ಚಚ್ಕೊಂಡು ಚೆನ್ನಾಗಿ ಜಜ್ಕೊಂಡು ಹಾಕ್ಕೊಂಡಿದ್ದೀನಿ. ಸೊ ಇದು ಕೂಡ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ದೊಡ್ಡ ಸೈಜ್ ಆದರೆ ಒಂದು ಟೊಮೆಟೊ, ಚಿಕ್ಕದಾದರೆ ಎರಡು ಟೊಮೆಟೊ ಹಾಕ್ಕೋಬೇಕು. ಚೆನ್ನಾಗಿರುತ್ತೆ. ಟೊಮೆಟೊ ಇನ್ನೂ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಟೊಮೆಟೊನೂ ಅಷ್ಟೇ ಫ್ರೆಂಡ್ಸ್, ನೀವು ಬೇಕಿದ್ರೆ ರುಬ್ಕೊಂಡು ಹಾಕ್ಕೋಬೋದು, ರುಬ್ಕೊಂಡು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಚಾಪ್ ಮಾಡಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ಜಜ್ಜಿಬಿಟ್ಟು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ಕಟ್ ಮಾಡಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಆದರೆ ರುಬ್ಕೊಂಡ್ರೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಸಿಗುತ್ತೆ. ಸೊ ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಮೆತ್ತಗಾಗೋ ತನಕ. ಅಂದರೆ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಬೇಗ ಬೇಯೋದಕ್ಕೆ ಉಪ್ಪು ಹಾಕ್ಕೋಬೋದು ಫ್ರೆಂಡ್ಸ್. ನಾನು ಇಷ್ಟು ಹಾಕ್ಕೊತಿದ್ದೀನಿ. ಆಮೇಲೆ ಟೇಸ್ಟ್ ಮಾಡಿ ನೋಡಿಬಿಟ್ಟು ಇನ್ನೊಂದು ಸರಿ ಹಾಕಿ ಬೇಕಿದ್ರೆ ಇನ್ನು ಸ್ವಲ್ಪ ಹಾಕ್ಕೊತೀನಿ. ಸೊ ಈಗ ಚೆನ್ನಾಗಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಡ್ಬೇಕು. ಚೆನ್ನಾಗಿ ಬೇಗ ಬೇಯುತ್ತೆ ಮುಚ್ಚಳ ಮುಚ್ಚಿಟ್ರೆ. ಸೊ ಇವಾಗ ಇದಕ್ಕೆ ಟೊಮೆಟೊ ಚೆನ್ನಾಗಿ ಬೆಂದಿದೆ. ಧನಿಯಾ ಪುಡಿ ಸ್ವಲ್ಪ, ನೆಕ್ಸ್ಟು ಖಾರದ ಪುಡಿ ಫ್ರೆಂಡ್ಸ್. ಖಾರ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೋಬೇಕು ನೀವು. ನಾನು ಇದರಲ್ಲಿ ಕರೆಕ್ಟಾಗಿ ಒಂದು ಸ್ಪೂನ ಮುಕ್ಕಾಲು ಸ್ಪೂನ್ ಹಾಕ್ಕೊತೀನಿ. ಆಮೇಲೆ ಧನಿಯಾ ಪುಡಿ ಸ್ವಲ್ಪ, ಧನಿಯಾ ಪುಡಿನೂ ಅಷ್ಟೇ ಒಂದು ಮುಕ್ಕಾಲು ಸ್ಪೂನ್ ಹಾಕ್ಕೊತೀನಿ. ಇದರಲ್ಲೂ ಅಷ್ಟೇ ಫ್ರೆಂಡ್ಸ್, ಇದು ಮಸಾಲೆದು ಹಸಿ ವಾಸನೆ ಎಲ್ಲ ಹೋಗಬೇಕು ಸ್ವಲ್ಪ, ಅಲ್ಲಿ ತನಕ ಮಿಕ್ಸ್ ಮಾಡಿ ಕೊಡಿ. ಏನು ಒಂದೆರಡು ನಿಮಿಷದಲ್ಲೇ ಹಸಿ ಸ್ಮೆಲ್ಲೆಲ್ಲ ಹೋಗ್ಬಿಡುತ್ತೆ. ಇದು ಹಸಿ ವಾಸನೆ ಎಲ್ಲ ಹೋಗಿದೆ ಅಂತ ಅಂದಾಗ ಹುಣಸೆಹಣ್ಣು ರಸನ ಹಾಕ್ಕೋಬೇಕು, ಅಥವಾ ಇದಕ್ಕೆ ಮೊಸರು ಕೂಡ ಹಾಕ್ಕೋಬೋದು ಫ್ರೆಂಡ್ಸ್. ನಾನು ಮೊಸರಿಲ್ಲ, ಮೊಸರು ಯೂಸ್ ಮಾಡೋಲ್ಲ ಅನ್ನೋ ಕಾರಣಕ್ಕೆ ಹುಳಿನ ಹಾಕ್ಕೊತಿದ್ದೀನಿ. ಈ ಹುಣಸೆ ರಸದಲ್ಲಿ ಹುಳಿ ಬಂದುಬಿಟ್ಟು ಹುಣಸೆಹಣ್ಣು ಒಂದು ಚಿಕ್ಕ ಚಿಕ್ಕ ನಲ್ಲಿಕಾಯಿ ಬರುತ್ತಲ್ಲ, ಚಿಕ್ಕ ಚಿಕ್ಕ ನಲ್ಲಿಕಾಯಿ, ಸೊ ಅಷ್ಟು ಗಾತ್ರದ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರಲ್ಲೂ ಹುರಿಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ಹುಳಿ ನೀರನ್ನ ಹಾಕ್ಕೊಳ್ಳೋಣ. ನೆಕ್ಸ್ಟು ಫುಲ್ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕೊಟ್ಕೊಳ್ಳೋಣ ಒಂದೆರಡು ನಿಮಿಷ. ಮೀಡಿಯಮ್ ಫ್ಲೋನೇ ಇರಲಿ ಫ್ರೆಂಡ್ಸ್, ಅವಾಗ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಕಾದ್ಬಿಟ್ಟು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟಿದೆ ಫ್ರೆಂಡ್ಸ್. ಎಣ್ಣೆ ಚೆನ್ನಾಗಿ ಬಿಡಬೇಕು ಸೈಡಲ್ಲಿ. ಆವಾಗ ಇದೇನು ನಾವು ಬೇಯಿಸಿದ್ದೀವಿ, ಫ್ರೈ ಮಾಡ್ಕೊಂಡಿದ್ದೀವಿ ಆಯಿಲಲ್ಲಿ ಬೆಂಡೆಕಾಯಿನ ಫುಲ್ ಇದಕ್ಕೆ ಈ ಥರ ಹಾಕ್ಕೊಬಿಡೋಣ. ಹಾಕ್ಕೊಬಿಟ್ಟು ಏನು ಖಾರದಲ್ಲಿದೆ ಉಪ್ಪು ಮತ್ತು ಖಾರ ಎಲ್ಲ ಕೂಡ ಬೆಂಡೆಕಾಯಿ ಹಿಡಿಬೇಕು. ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಒಂದೆರಡು ನಿಮಿಷ ಪ್ಲೇಟ್ ಮುಚ್ಚಿಟ್ಬಿಡೋಣ. ಇದಕ್ಕೆ ಫಸ್ಟು ಉಪ್ಪು ಖಾರ ಇದಕ್ಕೆ ಹಿಡೀಲಿ ಬೆಂಡೆಕಾಯಿಗೆ, ಹಾಗಾಗಿ ಒಂದೆರಡು ನಿಮಿಷ ಈ ಥರ ಫ್ರೈ ಮಾಡಿ ಎತ್ತಿಟ್ಬಿಡೋಣ. ನಾನು ಕರೆಂಟ್ ಇರುತ್ತೆ ಚೆನ್ನಾಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂತಲೇ ಫ್ರೆಂಡ್ಸ್ ನಾನು ಮಾಡಿದ್ದು. ಅದು ನೋಡ್ರೆ ಕರೆಕ್ಟ್ ಕರೆಂಟೇ ಹೋಗ್ಬಿಡ್ತು. ವೆಯ್ಟ್ ಮಾಡೋಣ ಅಂತಂದರೆ ಒಂದೊಂದು ಸರಿ ಎಷ್ಟೊತ್ತಾದರೂ ಆಗುತ್ತೆ, ಬರೋದಿಲ್ಲ. ಅದಕ್ಕೆ ಸುಮ್ಮನೆ ವೆಯ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಇರೋ ಮಿನಿಮಲ್ ಲೈಟಲ್ಲೇ ವೀಡಿಯೋ ಮಾಡಿದ್ದೀನಿ. I hope ನಿಮಗೆ ಎಲ್ಲ ಕ್ಲಿಯರಾಗಿ ಕಾಣಿಸ್ತಿದೆ ಅಂತ. ಇವಾಗ ಇದನ್ನು ಒಂದೆರಡು ನಿಮಿಷ ಮುಚ್ಚಿ ಇಟ್ಬಿಡೋಣ. ಓಕೆ ಫ್ರೆಂಡ್ಸ್, ಆಯ್ತು. ಇವಾಗ ನೋಡಿ, ಈ ಥರ ಒಂದು ಐದು ನಿಮಿಷ ಫ್ರೈ ಮಾಡಿದ್ದೀನಿ, ಬರೀ ಏನು ನೀರು ನೀರು ಹಾಕ್ತಿರಾನೆ. ಸೊ ಈ ಟೈಮಲ್ಲಿ ನೀರು ಹಾಕ್ಕೋಬೇಕು. ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಗ್ರೇವಿ, ಆ ಕನ್ಸಿಸ್ಟೆನ್ಸಿಗೆ ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ನಮ್ಗೆ ಸಿಗುತ್ತೆ ಎಷ್ಟು ಐಡಿಯಾ ಸಿಗುತ್ತೆ, ಎಷ್ಟು ಮಂದಕ್ಕೆ ಮಾಡ್ಕೊಳ್ಳೋಣ, ಎಷ್ಟು ಕನ್ಸಿಸ್ಟೆನ್ಸಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಕುದಿಸ್ಬಿಟ್ರೆ ಸೂಪರಾಗಿರೋ ಬೆಂಡೆಕಾಯಿ ಸಾಂಬಾರು ರೆಡಿ ಆಗಿಬಿಡುತ್ತೆ. ಉಪ್ಪು ಖಾರ ಕಮ್ಮಿ ಇದ್ದರೆ ಈ ಟೈಮಲ್ಲಿ ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಬಿಟ್ರೆ ಬೆಂಡೆಕಾಯಿ ಗೊಜ್ಜು ಸಕ್ಕತ್ತಾಗಿ ರೆಡಿ ಆಗಿಬಿಡುತ್ತೆ ಫ್ರೆಂಡ್ಸ್.
ಸಾಂಬಾರು ಚೆನ್ನಾಗಿ ಕಾದಿದೆ. ಇವಾಗ ಇಳಿಸ್ಕೊಬೇಕು ಅನ್ಬೇಕಾದ್ರೆ ಕೊತ್ತಂಬರಿ ಸೊಪ್ಪನ್ನ ತಗೊಂಡು ಕ್ಲೀನಾಗಿ ಅದ್ರ ಮೇಲೆ ಉದುರಿಸ್ಕೊಂಡು ಒಂದು ಎರಡು ನಿಮಿಷ ತಿರುಸು ತಿರು ಕೊಟ್ಬಿಟ್ಟು ಆಮೇಲೆ ಇಳಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿತ್ತು ಟೇಸ್ಟ್ ಅಂತಂದರೆ, ನನಗೆ ಸ್ವಲ್ಪ ಗ ಗ್ರೇವಿ ಗಟ್ಟಿಯಾಗೇನೆ ಇತ್ತು ಅಂತ ಅನಿಸುತ್ತೆ. ಇಲ್ಲ ನಮ್ಮಿಬ್ಬರಿಗಲ್ವಾ ಫ್ರೆಂಡ್ಸ್, ಅದಕ್ಕೇನೆ ಇದೇ ಜಾಸ್ತಿ ಅನಿಸ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ತಿನ್ನೋಣ ಪಲ್ಯ, ಗ್ರೇವಿ ಸ್ವಲ್ಪ ಸಾಕು ಮುದ್ದೆಗೆ ಅಂದ್ಬಿಟ್ಟು ಅನ್ನಕ್ಕಾರೆ ಸ್ವಲ್ಪ ತೆಳುಕ ಬೇಕಾಗುತ್ತೆ, ಬಟ್ ಮುದ್ದೆಗೆ ಅನ್ನೋ ಕಾರಣಕ್ಕೆ ನನಗೆ ಪರ್ಫೆಕ್ಟಾಗಿ ಸರಿ ಆಗಿಬಿಡ್ತು. ನಾನು ಹೇಳ್ದ್ನಲ್ಲ ಫ್ರೆಂಡ್ಸ್, ಮುದ್ದೆ ಮಾಡಲ ಅನ್ನ ಮಾಡಲ ಅನ್ನೋ ಕನ್ಫ್ಯೂಷನಲ್ಲೇ ಇದ್ದೆ ಅಂತ. ತುಂಬ ದಿನ ಹತ್ತತ್ರ ಒಂದು ಇಪ್ಪತ್ತು ದಿನ ಆಗಿತ್ತು ಫ್ರೆಂಡ್ಸ್ ನಾನು ಅನ್ನ ತಿಂದು, ಸರಿ ಮುದ್ದೆ ತಿಂದ್ಬಿಟ್ಟು. ಸೊ ಫೈನಲಿ ಮುದ್ದೆ ಮಾಡ್ಕೊಂಬಿಟ್ಟೆ. ಇವತ್ತು ಸ್ವಲ್ಪ ಅಂದರೆ ಜಾಸ್ತಿನೇ ಆಯಿತು, ಯಾವಾಗಲೂ ಒಂದೂವರೆ ಮುದ್ದೆ ಆಗೋದು, ಇವತ್ತು ಎರಡು ಮುದ್ದೆ ಆಗೋಷ್ಟು ಮಾಡ್ಕೊಂಡಿದ್ದೀನಿ. ಅಂದರೆ ಸೇಮ್ ಅಂತ ಅನ್ಸುತ್ತೆ ಫ್ರೆಂಡ್ಸ್. ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮುದ್ದೆ ಕಟ್ಕೊಂಡೆ, ಹಾಗಾಗಿ ಎರಡು ಮುದ್ದೆ ಆಯಿತು. ಅಂದರೆ ಪರ್ಫೆಕ್ಟಾಗಿ ಸರಿ ಆಯಿತು. ಇವಾಗ ನಮಗೆ ಇವತ್ತು ಮುದ್ದೆ ಏನು ಮಾಡಿದೆ ಅದು ತುಂಬ ದಿನ ಆಗಿದ್ಮೇಲೆ ತಿಂದಿದ್ದಕ್ಕೆ ತುಂಬ ಚೆನ್ನಾಗಿತ್ತು. ಅದಕ್ಕೆ ಒಳ್ಳೆ ಕಾಂಬಿನೇಷನು ನಮಗೆ ಏನು ಏನದು ಬೆಂಡೆಕಾಯಿ ಗೊಜ್ಜು, ಬೆಂಡೆಕಾಯಿ ಗೊಜ್ಜು ಮುದ್ದೆ ಕಾಂಬಿನೇಷನ್ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್. ಫೈನಲಿ ನಾವು ಮುದ್ದೆ ಮಾಡಿಬಿಟ್ಟು ನಾನು ನಮ್ಮ ಯಜಮಾನ್ರು ಇಬ್ಬರು ಕೂಡ ಒಟ್ಟಿಗೆ ಊಟ ಮಾಡಿಬಿಟ್ಟು ರಿಲ್ಯಾಕ್ಸಾಗಿ ಕುತ್ಕೊಂಡಿದ್ದೀವಿ ಇವಾಗ.
ಕಣ್ಣಿಗೆ ಮಾಡಂತ ಏ ಸೊ ಈ ಥರ ನೋಡಿ ನೋಡಿ, ಕಳ್ಳ ಕಳ್ಳ ಕಳ್ಳ
ಕಲ್ಲಿ ನೀನು
ಇದೆ ಚೆನ್ನಾಗಿದೆ ನೋಡ್ದೆ ನಾನು ಫ್ರೆಂಡ್ಸ್. ಅಡುಗೆ ಎಲ್ಲ ಆಗಿದೆ, ಇವಾಗ ತಿನ್ನೋದೊಂದೇ ಬಾಕಿ. ಸೊ ತಿಂದ್ಬಿಟ್ಟು ಮತ್ತೆ ಬರ್ತೀನಿ. ಫುಲ್ಲು ಟಯರ್ಡ್ ಆಗಿದೆ, ಬೆನ್ನು ನೋವು ಫ್ರೆಂಡ್ಸ್, ಕೂತು ಕೂತು. ಆದರೂ ಕುತ್ಕೊಂಡೇ ಇದ್ದೀನಿ, ನಿಂತ್ಕೋಬೇಕಿತ್ತು ಅಲ್ಲ ಮಲ್ಕೋಬೇಕಿತ್ತು, ಬಟ್ ಟಿ ವಿ ನೋಡ್ಕೊಂಡು ಹಂಗೆ ಕುತ್ಕೊಂಡೇ ಇದ್ಬಿಟ್ಟೆ. ಇವಾಗ ತಾನೇ ಬಂದರು ಅವರು, ಫ್ರೆಶ್ ಅಪ್ ಆಗಿ ಕುತ್ಕೊಂಡು ಟಿ ವಿ ನೋಡ್ಕೊಂಡಿದ್ವಿ. ಇವಾಗ ನಾವು ಹೋಗ್ಬಿಟ್ಟು ಊಟ ಮಾಡಬೇಕು. ಚೆನ್ನಾಗಿದೆ ಫ್ರೆಂಡ್ಸ್, ಟೊಮೆಟೊ ಇದು ಟೇಸ್ಟ್ ಮಾಡಿ ನೋಡ್ಬಿಟ್ಟು ಆಲ್ರೆಡಿ ಹೆಂಗಿದೆ ಗೊಜ್ಜು ಅಂತಂದ್ಬಿಟ್ಟು ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ಸೊ ತಿಂದ್ಬಿಟ್ಟು ಮತ್ತೆ ಬರೋಣ, ಅವರ ಅನಿಸಿಕೆ ಅಭಿಪ್ರಾಯಗಳನ್ನು ಕೇಳೋಣ. ಸರ್ ಓಹ್, ಇಷ್ಟು ಮರ್ಯಾದೆ ಕೊಡ್ಬೇಕು ನಿಂಗೆ ನಾನು ತಾನೇ ಆಗ್ತೀಯಾ? ಅಲ್ಲಿ ತೋರ್ಸು, ಇದೇನು ಮುತ್ತು ಕೊಡ್ತಿದ್ಯಾ?
ಇತ್ತಲ್ಲ ನೀನು
ಆಫ್ ಮಾಡ ಒಂದು ನಿಮಿಷ.
ಬೇರೆ ಕೆಲಸನೇ ಇಲ್ಲ ನಿಂಗೆ.
ನಿದ್ದೆ ಬರ್ತದೆ
ನನಗೆ
ನಿಮ್ಗೇನು?
ನಮ್ಮ ಫೋನಾಗಿರೋ ಅಷ್ಟು ಕ್ಲಾರಿಟಿ ನಿನ್ನ ಫೋನಲ್ಲಿ ಇದೆಯಾ ಸಾರ್? ಹಾಂ ಸರಿ, ಓಕೆ. ವಿಡಿಯೋನ ನಾವು ಶುಭಮ್ ಹೇಳೋಣಪ್ಪ, ವಿಡಿಯೋ ಮಾತಾಡೋಣ.
ಶುಭಮ್.
ಏಯ್ ಪೇಸ್ ಮಾಮ, ಪೇಸ್ ಮಾಮ,
ಸೇಲಂ ಮ್ಯಾನ್. ತಲೆನೋವು ಹೋಗಲೆ.
ಪೇಸ್ ಮಾಮ,
ಏಯ್ ಹೋಗು.
ಪೇಸ್ ಮಾಮ, ಪೇಸ್ ಮಾಮ, ಪೇಸ್ ಮಾಮ, ಏ ಪೇಸ್ಟಾ,
ಪೇಸ್ ಮಾಮ, ಪೇಸ್ ಮಾಮ. ಏಯ್ ಮೆಂಟ್ಲ ಹೋಗು.
ಏ ಪೇಸ್ಟಾ ಡೇ.
ಏನದು? ಏಯ್
ಫ್ರೆಂಡ್ಸ್, ಮಾತಾ ಪೇಸ್ಡಾ ಅಂದರೆ ಮಾತಾಡು ಅಂತ, ಪೇಸ್ಟ ಡೇ ಅಂದರೆ ಮಾತಾಡಲ್ಲೇ ಅಂತ.
ಏಯ್
ಇರ ಹ್ಞೂ ಅದನ್ನೇ ಹೊಡಿಬೇಕು ನೋಡಿ, ಅದೆಲ್ಲ ಫಸ್ಟ್ ಕೇಳಿಸ್ಕೊಂಡು ನೋಡಿ.
ಪೇಸ್ಡ ಅಂದರೆ ಮಾತಾಡು.
ಓಕೆ ಫ್ರೆಂಡ್ಸ್, ಆಯಿತು ಪಾಪ. ಹೌದು, ಬೆ ಬೆಡ್ನೆಕಾಯಿ ಗೊಜ್ಜಂಗಿತ್ತು ಹೇಳ್ಬಿಡ.
ಬೆಂಡೆಕಾಯಿ ಗೊಜ್ಜು ಚೆನ್ನಾಗಿತ್ತು, ಆದರೆ ವಯಸ್ಸಾಗ್ಬಿಟ್ಟಿತ್ತು.
ಆಹಾ, ಏನೇನು ಹೇಳ್ತಾರೆ ನೋಡಿ ಫ್ರೆಂಡ್ಸ್, ಕಂಬಿ ಕಾಟ್ರ ಕತೆ ಎಲ್ಲ ಹೇಳತ್ತಿ ಬಿಟ್ರ. ಏ ನೀರು ಬಿಚ್ಚಂಬ. ಓಕೆ ಫ್ರೆಂಡ್ಸ್, ಇವತ್ತು ಇಲ್ಲಿಗೆ ವ್ಲಾಗ ಮುಗಿಸೋತಿದ್ದೀನಿ. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ. ಆಗಲ್ಲ ಹಿಂಗಿದೆ ಸ್ಟೈಲು. ಇವತ್ತಿನ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ತಪ್ಪಂದ್ರೆ ಲೈಕನ್ನು ಮಾಡಿ. ನಾಳೆಯ ವಿಡಿಯೋದಲ್ಲಿ ಸಿಗೋಣ. Take care and bye.